ಪತ್ರವನ್ನು ನೀಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತು ಎಲ್ಲರೂ ಕೂಡ ನಾವು ಇಲ್ಲಿಗೆ ನಮ್ಮ ಕಚೇರಿಗೆ ನೀವೆಲ್ಲ ಬಂದಿದ್ದೀರಾ. ಈ ಕಾರ್ಯಕ್ರಮದಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶ್ರೀನಿವಾಸ ಮೂರ್ತಿಯವರು ಹಾಗೂ ನಮ್ಮ ಮುಖಂಡರಾಗಿರ್ತಕ್ಕಂಥ ನಾಗೇಶ್ ಅವರು ಮತ್ತು ಸುಧಾಕರ್ ಅಪ್ಪ ಅವರು, ಆಮೇಲೆ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ರಾಜೇಶ್ ಅವರು ಹಾಗೂ ಇನ್ನೊಂದು ಬ್ಲಾಕಿನ ಅಧ್ಯಕ್ಷರು ಶರವಣ ಅವರು, ನಮ್ಮ PCC ಸದಸ್ಯರು ರಘುನಾಥ್ ಅವರು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಉಮೇಶ್ ಅವರು ಮತ್ತು ಈ ಒಂದು ವಾರ್ಡಿನ ಅಧ್ಯಕ್ಷರಾದಂಥ ನಮ್ಮ ಗಿಲ್ಲಿ ಕುಮಾರ್ ಅವರು, ಆಮೇಲೆ ಈ ಒಂದು ನಾಗಮ್ಮ ನಗರದ ಎಲ್ಲ ನಮ್ಮ ಏನು ಈ ನಿವಾಸಿಗಳಿದ್ದಾರೆ, ಇಲ್ಲಿ ಯಾರಪ್ಪ ಇರೋದು, ಕಣ್ಣಣ್ಣು, ಆಮೇಲೆ ವಿಷ್ಣು, ವಡಿವೇಲು, ಈ ಥರ ಎಲ್ಲ ಮತ್ತು ಗುಡ್ಡು ಎಲ್ಲ ಈ ಥರ ಎಲ್ಲ ನಮ್ಮ ನಾಗಮ್ಮ ನಗರದ ಎಲ್ಲ ಮುಖಂಡರೇ ಹಾಗೂ ಎಲ್ಲ ಸ್ಲಂ ಬೋರ್ಡಿನ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಇವತ್ತು ಈ ಹಕ್ಕುಪತ್ರವನ್ನು ಇವತ್ತೇನು ನಿಮಗೆ ಸಿಗ್ತಾ ಇದೆ, ಇದು ಬಹಳ ಮುಖ್ಯ. ಇದು ಯಾಕೆಂತ ಹೇಳಿದ್ರೆ ಇದು ನಿಮಗೆ ಆ ನಿಮ್ಮ ಜಾಗದ ಮೇಲೆ ಒಂದು ಅಧಿಕೃತವಾದಂಥ ಒಂದು ಪತ್ರ ಇದು. ಅಂದರೆ ಯಾರು ದಾಖಲೆ, ಯಾರು ನಿಮ್ಮಿಂದ ಈ ಜಾಗ ಇದು ಬೇರೆಯವ್ರ ಜಾಗ, ಸರ್ಕಾರಿ ಜಾಗ ಅಂತ ಹೇಳೋಂಗಿಲ್ಲ. ಮತ್ತು ಈಗ ಹಕ್ಕುಪತ್ರ ಆಗಿರೋದ್ರಿಂದ ಮುಂದೆ ನೀವು ಇದನ್ನ ಏ ಖಾತಾನು ಕೂಡ ಮಾಡಿಸ್ಕೊಳ್ಳೋಕೆ ಅವಕಾಶ ಇದೆ. ಸೊ ಖಾತಾ
ಇವತ್ತಿಂದ ಏಕಂತ
ಹೌದೌದು. ಸೊ ಅದಕ್ಕೆ ನೀವು ಇದನ್ನ ರಿಜಿಸ್ಟರ್ ಮಾಡಿಕೊಂಡು ಖಾತಾ ನಿಮ್ಮ ಹೆಸರಿಗೆ ಮಾಡಿಸ್ಕೊಂಡ್ಬಿಟ್ರೆ ಅವಾಗ ಖಂಡಿತವಾಗಿಯೂ ನಿಮ್ಮ ಒಂದು ಸ್ವಂತ ಪ್ರಾಪರ್ಟಿ ಅಂತ ಆಗ್ತದೆ. ನಾಳೆ ಬ್ಯಾಂಕ್ಗೂ ಕೂಡ ಕೊಡ್ಬೋದು, ಸಾಲ ತಗೋಬೋದು, ಪರಾಭಾರೆ ಮಾಡ್ಬೋದು, ಎಲ್ಲ ಕೂಡ ಅವಕಾಶ ಆಗ್ತದೆ. ಸೊ ಅದಕ್ಕೋಸ್ಕರ ಏನಪ್ಪ ಈಗ ಖಾತಾ ಮಾಡೋದಕ್ಕೆ ಏನು ಪ್ರೊಸೀಜರ್ ಏನೀಗ?
ಸರ್, ಅದೇ ಲ್ಯಾಂಡ್ ಹ್ಯಾಂಡ್ ಓವರ್ ಆಗಬೇಕಲ್ಲ ಸ್ಲಮ್ ಬೋರ್ಡ್ಗೆ, ನಾವು ಮಾಡ್ಕೊಡ್ತೀವಿ.
ಹಾಂ, ಹೌದು. ಈಗ ಲ್ಯಾಂಡ್ ನಿಮ್ಗೆ ಹ್ಯಾಂಡ್ ಓವರ್ ಆಗಿಲ್ವಾ? ಮತ್ತೆ ಹಕ್ಕುಪತ್ರ ಕೊಟ್ಟಿದ್ದೀರಾ ನೀವು?
ಇನ್ನೂ ಆಗಿಲ್ಲ. ಅದೇ ಅದು ಇದೆ ಸರ್, ಓನರ್ಶಿಪ್ ಬಂದು ಸರ್ಕಾರಿ ಇದೆ, ಹ್ಯಾಂಡ್ ಓವರ್ ಮಾಡ್ಕೊಡ್ಬೇಕು.
ಹೌದು, ಆಯ್ತು, ಅದೇನು ಫಾರ್ಮ್ಯಾಲಿಟಿ ಅದು.
ಇಲ್ಲ,
ಹ್ಯಾಂಡ್ ಓವರ್ ಮಾಡ್ಕೊಂಡು ಆಮೇಲೆ ಖಾತಾ ಮಾಡಿಸ್ಕೊಡ್ಬೋದಲ್ಲ.
ಅಲ್ಲ,
ಎಷ್ಟು ಮನೆ ಇರೋದು ಈಗ? ನಾವು ಎಷ್ಟು ಮನೆಗಳಿಗೆ ಹಕ್ಕುಪತ್ರ ಆಗಿದೆ?
ಸರ್, ಇನ್ನೂ ಒಂದು 40-50 ಮನೆ ಕೊಡ್ತಾರೆ ಸರ್.
220 ಆಗಿದೆ ಸರ್.
220 ಆಗಿದೆ. ಇದು
ಇಲ್ಲ ಸರ್, ಹೌದು ಸರ್,
ಸೇರಿಸಿ 220 ಆಗಿದೆ. ಇನ್ನು ಉಳಿದಿರೋ 50 ಮನೆ ಇದೆ. ಸೊ 50 ಮನೆಗಳಿಗೆ ಅದನ್ನು ಕೂಡ ನಾವು ಮಾಡಿಸೋದಕ್ಕೆ ಪ್ರಪೋಸಲ್ ಅದೆಲ್ಲ ಏನೋ ಫಾಲೋ ಅಪ್ ಅಲ್ಲಿ ಇದೆಯಾ? ಏನಾಗ್ತಾ ಇದೆ?
ಪ್ರಾಬ್ಲಮ್ ಇದೆ, ಅಲ್ಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಹಾಗಾಗಿ ಅವ ಕ್ಲಿಯರ್ ಆಗಿದೆ.
ಹಾಂ, ಈಗ ಪಕ್ಕಾ ಇರುವಂಥದ್ದು. ಸೊ ನಿಮ್ಗೆ ಯಾರ್ಯಾರಿಗೆ ಕ್ಲಿಯರ್ ಆಗಿದೆ ಅವ್ರದ್ದೆಲ್ಲರದ್ದು ಕೂಡ ಖಾತಾ ಕಂದಾಯವನ್ನು ಕೂಡ ಮಾಡಿಸಿ ನಿಮ್ಮ ನಿಮ್ಮ ಹೆಸರುಗಳಿಗೆ ಅದು ಬೆನಿಫಿಷರಿ ಅಂದರೆ ಅದು ಹೋಗುವಂಥದ್ದು ಹೆಣ್ಮಕ್ಳ ಹೆಸರಿಗೆ ಹೋಗ್ತದೆ ಅಲ್ವಾ? ಯಾರು ಮನೆಯಲ್ಲಿ ಇರ್ತಕ್ಕಂಥ ಯಜಮಾನಿ ಅಥವಾ ಮನೆಯಲ್ಲಿ ಯಾರಿದ್ದಾರೆ ಅವರ ಹೆಸರಲ್ಲಿ, ಹೆಣ್ಮಕ್ಳ ಹೆಸರಲ್ಲೇ ಮಾಡೋದು ಎಲ್ಲ. ಯಾರು ಇಲ್ಲದೇ ಇದ್ರೆ, ಯಾರು ಹೆಣ್ಮಕ್ಳೇ ಇಲ್ಲ ಅಂತ ಹೇಳಿದಾಗ ಮಾತ್ರ ಅವಾಗ ಯಾರಾದರೂ ಅಲ್ಲಿರ್ತಕ್ಕಂಥ ಪುರುಷರ ಹೆಸರು ಮಾಡ್ತೀವಿ. ಸೊ ಅದಕ್ಕೋಸ್ಕರ ಈಗ ಬಹಳ ಒಳ್ಳೆಯ ಇದು ಕೆಲಸ ಆಗ್ತಾ ಇರುವಂಥದ್ದು. ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ಓಡಾಡಿ ಇದ್ರ ಹಿಂದೆ ಬಿದ್ದು ಮಾಡಿಸಿದ್ದಾರೆ. ಅದಕ್ಕೆ ನಮ್ಮ ಕಾರ್ಯಕರ್ತರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ತುಂಬಾ ಒಳ್ಳೆ ಕೆಲಸ ಮಾಡಿಸಿದ್ದಾರೆ, ಫಾಲೋ ಅಪ್ ಅಲ್ಲೇ ಇರ್ತಾರೆ. ಮತ್ತು ಈಗಾಗಲೇ ನಮ್ಮ ರಾಜೇಶ್ ಹೇಳಿದಾಗೆ ಅಲ್ಲಿ ಏನು ಈ ಸ್ಯಾನಿಟರಿ ಸಮಸ್ಯೆ ಇದೆ, ಅದಕ್ಕೆ ಈಗಾಗಲೇ ಟೆಂಡರ್ ಅನ್ನ ಕರೆದಿದ್ದೀವಿ. ಬಹುಶಃ ಈ ಎಲ್ಲ ಹಬ್ಬ ಎಲ್ಲ ಆದ್ಮೇಲೆ, ದೀಪಾವಳಿ ಎಲ್ಲ ಆದ್ಮೇಲೆ ಪೂರ್ತಿಯಾಗಿ ಏರಿಯಾದೆಲ್ಲ ಹೊಸ ಸ್ಯಾನಿಟರಿ ಲೈನ್ಗಳೆಲ್ಲ ಹಾಕಿ ನಿಮಗೆ ಪೂರ್ತಿಯಾದಂಥ ಅದಕ್ಕೆ ಒಂದು ನಿವಾರಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀವಿ.
92 ಮನೆ ಕಟ್ಕೊಂಡಿದ್ವಿ.
ಮತ್ತು ಮನೆಗಳು ಕಟ್ಟೋದ್ರಲ್ಲೂ ಕೂಡ ಈಗಾಗಲೇ ಸುಮಾರು 92 ಮನೆಗಳು ಈಗ ಕಟ್ಟಿಸಿದ್ದೇವೆ.
92 ಮನೆ.
ಇನ್ನು ಬಾಕಿ ಇರುವಂಥದ್ದು ಈಗ ಕಾರ್ಪೊರೇಷನ್ 20.
ಕಾರ್ಪೊರೇಷನ್ ನಿಧಿ 20 ಮನೆ. 20 ನೀವು ಬಂದ ಮೇಲೆ 2009ರಲ್ಲಿ ಕಾರ್ಪೊರೇಷನ್ ನಿಧಿ.
ಹೌದು. ಸೊ ಅದಕ್ಕೆ ಇನ್ನು ಮುಂದೆ ಯಾರು ನಮ್ಮ ಯೋಜನೆ ಏನಿರ್ತದೆ ಮನೆ ಕಟ್ಟೋ ಯೋಜನೆಯಲ್ಲಿ ಇನ್ನು ಮುಂದೆ ಯಾರು ಬರ್ತಾರೆ ಖಂಡಿತ ಅದನ್ನು ಕೂಡ ಒಂಟಿ ಮನೆ ಸ್ಕೀಮ್ ಇರ್ಬೋದು, ಸ್ಲಮ್ ಬೋರ್ಡ್ ಸ್ಕೀಮ್ ಇರ್ಬೋದು, ಯಾವುದೋ ಒಂದು ಸ್ಕೀಮಲ್ಲಿ ಸೇರಿಸಿ ಅದನ್ನು ಕೂಡ ಮಾಡಿಸೋಣ, ಆಯ್ತಾ? ಒಟ್ಟಿನಲ್ಲಿ ನಮ್ಮ ಇವತ್ತು ನಿಮ್ಗೆಲ್ರಿಗೂ ಕೂಡ ಗ್ಯಾರಂಟಿ ದುಡ್ಡು ಬರ್ತಾ ಇದೆ ಅಲ್ವಾ? ಎಷ್ಟು ಮನೆಗಳಿಗೆ ತಿಂಗಳಿಗೆ 2000 ಬರ್ತಾ ಇದೆ, ಎಲ್ಲ ಮನೆಗಳಿಗೂ ಬರ್ತಾ ಇದೆ. ಕರೆಂಟು ನಾವು ಫ್ರೀ ಮಾಡಿದೀವಿ, ಕರೆಂಟ್ ಫ್ರೀ ಮಾಡಿದೀವಿ. ಆಮೇಲೆ ತಿಂಗಳಿಗೆ 2000 ರೂಪಾಯಿ ಕೊಡ್ತಾ ಇದೀವಿ. ಆಮೇಲೆ ಬಸ್ ಅನ್ನ ನೀವೆಲ್ಲ ಜಾಸ್ತಿ ಇದ್ದು, ಆಮೇಲೆ 5 ಕೆಜಿ ಅಕ್ಕಿ ಕೊಡ್ತಾ ಈಗ ಮಾಡಿದ್ದಾರೆ. ಈಗ ನಾನು ಒಂದು ಭಾವನೆ ಇದೆ ಅಲ್ವಾ? ನಂತರ ಎಲ್ಲರಿಗೂ ಕೂಡ ರಿಜಿಸ್ಟ್ರೇಷನ್ ಮಾಡಿಸುವಂತ ಕೆಲಸವನ್ನು ಕೂಡ ಇದ್ರ ನಂತರ ಮಾಡ್ತಾರೆ. ಎಲ್ರಿಗೂ ಧನ್ಯವಾದ, ಅಭಿನಂದನೆ. Thank you.